ಬರುತ್ತಿದೆ ಕಾಲ.
ನೋಡಿದ್ದೀಯೇನೋ ಲೇ ಬಕ್ರಾ ನನ್ ಮಗನೇ, ಬರ್ತಾ ನೋಡು ಸಮುದ್ರ ಎತ್ತ. ಮತ್ತೆ ಹುಲಿಯ ಪಂಜಾಬತ್ತೇನು ಈ ಗಲೀಜ ಬೋಟಿ ಬರಿಗೈಯಲ್ಲೇ ಬಿಚ್ಚಿಕೊಂಡಾನೆ.
तड़प तड़प के मर जाए फिर भी शेरनी घास नहीं खाती। सोने को लाख जलाओ उसकी चमक नहीं जाती। अरे मोहब्बत में काये लाख टोकरे तो क्या, फिर भी दिल से महबूबा की याद नहीं जाती। ಸ್ವಾಮಿಗಳು ಸತ್ತರೆ ಲಿಂಗೈಕ್ಯರಾಗುತ್ತಾರೆ, ಸಮಾಜ ಸೇವಕರು ಸತ್ತರೆ ನಿಧನರಾಗುತ್ತಾರೆ, ಸಿನಿಮಾ ತಾರೆಯರು ಸತ್ತರೆ ಅಸ್ತಂಗತರಾಗುತ್ತಾರೆ. ಆದರೆ ಬಡವರ ಬಂಧು, ರೈತರ ಮುಖಂಡ, ದೀನ ದಲಿತರ ಸಿಂಧು ರಾಮ್ಯ, ನೀನು ಸತ್ರೆ ಅನಾಥ ಶವವಾಗಿ ಹೋಗ್ತೀಯ ಮಗನೇ. ನಾ ಮಾಡಿದ ಕೊಲೆ ಅಪವಾದವನ್ನು ನಿನ್ನ ತಮ್ಮನ ಮೇಲೆ ಹೊರಿಸಿದೆ. ಆದ್ರೆ ನಿನ್ನ ತಮ್ಮ ಇಂದು ಜೈಲಿನಿಂದ ವಾಪಸ್ ಬರ್ತಾ ಇದ್ದಾನೆ. ಏ ಹುಲಿಯ, ನೀನು ಜೈಲಿನಿಂದ ವಾಪಸ್ ಬಂದಿನೆಂದು ತಿಳಿದುಕೊಂಡು ಎದೆ ಉಬ್ಬಿಸಿ ಎದ್ದು ನಿಂತರೆ, ನಿನ್ನನ್ನು ಪತ್ತೆ ಇಲ್ಲದ ಪಾತಾಳಕ್ಕೆ ತುಳಿಯದೆ ಇದ್ರೆ ನನ್ನ ಹೆಸರು ಗೌಡ ವಜ್ರಕಾಂತ್ ಗೌಡನೇ ಅಲ್ಲ. ಮೋನಿಕಾ, दिल दिया तो दिलदार, दिल नहीं दिया तो खतरनाक the villain Vajrakant.
Vajrakant, तलवार के पड़ने वाला मौत से नहीं डरता।
ಮೋನಿಕಾ, ನಿನ್ನಿಂದ ಸಹಾಯ ನನಗಾದರೆ ಈ ರಾಜ್ಯದಲ್ಲಿ ನಾನೇ ರಾಜ, ನೀನೇ ರಾಣಿ. ಏನಂತೀಯ?
वज्रकांत, ನಾನು ನಿನ್ನಲ್ಲಿ ಕೇವಲ ಬಿಸ್ನೆಸ್ ಪಾರ್ಟ್ನರ್ ಆಗ್ಬೇಕೆಂದು ಮಾತ್ರ ಬಂದಿದ್ದೆ. ಆದ್ರೆ ಈಗ ನಿನ್ನ ನೋಡ್ದಾಗಿಂದ ಈ ನಿನ್ನ ಸುಂದರವಾದ ದೇಹ, ಈ ನಿನ್ನ ಧೈರ್ಯ ಸಾಹಸವನ್ನು ನೋಡ್ತಾ ಇದ್ರೆ ನಿನ್ನ ಜೊತೆ ಲೈಫ್ ಪಾರ್ಟ್ನರ್ ಆಗ್ಬೇಕು ಅಂತ ಅನಿಸ್ತಾ ಇದೆ.
ಹೌದಾ ಮೋನಿಕಾ? ಪ್ರತಿ ಗಂಡಿನ ಗಂಡಿನ ಸಾಹಸದ ಹಿಂದೆ ಹೆಣ್ಣಿನ ಕೈವಾಡ ಇದ್ದರೆ ನೋಡೋ, ನಿನ್ನಿಂದ ಸಹಾಯ ಆಗಿದ್ದೆ ನಿಜವಾದರೆ ಇಲ್ಲಿ ನಾ ಎನ್ನುವ ನಾಮರ್ದರ ರುಂಡ ಕತ್ತರಿಸಿ ಅವರ ಹೆಣಗಳ ರಾಶಿಯ ಮೇಲೆ ನನ್ನ ಶ್ರೀಮಂತಿಕೆ ಮಾಡಿ ಕಟ್ಟುತ್ತೇನೆ. ಏನಂತೀಯ?
ವಜ್ರಕಾಂತ್, ಇದಕ್ಕೆ ನಿಮ್ಮ ತಂಗಿ ಏನಾದ್ರೂ ಎದುರಾದ್ರೆ?
Don't worry ಚಿನ್ನ, ಅವಳ ಆಟಕ್ಕುಂಟಕ್ಕೂ ಲೆಕ್ಕಕ್ಕಿಲ್ಲ. ಯಾಕಂದ್ರೆ ಅವಳು ಇತ್ತಿತ್ಲಾಗೆ ಯಾಕೋ ನನ್ನ ಮಾತೇ ಕೇಳ್ತಾ ಇಲ್ಲ. ಅವಳನ್ನ ಯಾವತ್ತೂ ಕೈ ಬಿಟ್ಟಿದ್ದೇನೆ, ನೀನೇನು?
ಸರಿ, ಹಾಗಾದ್ರೆ ಬನ್ನಿ, ಕುಡಿದು ಬಾಹುಬಾಗಂದ್ರೆ ಬಿಗಿದಪ್ಪಿಕೊಂಡು ನನ್ನ ಜೊತೆ ಹಾಡಿ ಕುಣಿದು ಮೈ ತಣಿಸು ಮಹಾರಾಜ.
ಹೌದಾ?
ನಿನ್ಗೋಸ್ಕರ ರೂಮ್ನಲ್ಲಿ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡಿ. ಬಾಯ್.
ಏ ಸುರ.